ಕೊಡ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಮರಳು ಮಲ್ಲಿಗೆ ದವನ ಸ್ಥಿರವಾಗಿ ಉಳಿಯುವಂತ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ, ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ, ಜೋಗುಳ ಪಾಡುವಂತ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಗೋದಾನ ಗೋದಾನ ಅನ್ನದಾನ ಕನ್ಯಾದಾನ, ಗೋದಾನ ಗೋದಾನ ಅನ್ನದಾನ ಕನ್ಯಾದಾನ, ಸ್ಥಿರವಾಗಿ ನಡೆಯುವಂತೆ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಕಟ್ಟಿದ ಮಾಂಗಲ್ಯ ಕರಿಮಣಿ ಕಾಜಿನ ಬಳಿಯ, ಕಟ್ಟಿದ ಮಾಂಗಲ್ಯ ಕರಿಮಣಿ ಕಾಜಿನ ಬಳಿಯ, ಸ್ಥಿರವಾಗಿ ಉಳಿಯುವಂತ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ.